Hi friends, welcome back my YouTube channel Kanasu vlogs. ಯಾರಿನ್ನ channel subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋ ತುಂಬ ಲೇಟ್ ಆಗ್ತಾಯಿದೆ ಹಾಕೋದು, ಸಾರಿ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಸು ಮತ್ತು ನನಗೆ ಅದು ಎಡಿಟ್ ಮಾಡೋಕ್ಕೆ ಟೈಮ್ಗಳು ಸಿಗ್ತಾಯಿಲ್ಲ. ಸೊ ಸ್ವಲ್ಪ ಲೇಟ್ ಆಗ್ತಾಯಿದೆ. ಇದು ಲಾಸ್ಟ್ ಭೀಮನ ಅಮಾವಾಸ್ಯೆ ವ್ಲಾಗು. ಅಂದರೆ ಇದು ಈ ವ್ಲಾಗಲ್ಲಿ ಫುಲ್ಲು ಕಂಟಿನ್ಯೂಸ್ ಇರುತ್ತೆ, ಒಂದು ಮೂರು ನಾಲ್ಕು ದಿವಸದ್ದು. ಚೂರು ಚೂರೇ ಶೇರ್ ಮಾಡಿದ್ದೀನಿ. ಫ್ಲೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇಲ್ಲಿ ಭೀಮನ ಅಮಾವಾಸ್ಯೆಗೆ ಪೂಜೆಗೆ ನಾನು ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ಬಂದು ಬೆಲ್ಲದನ್ನ ಮಾಡ್ತಾಯಿದ್ದೀನಿ. ಅನ್ನ ಮತ್ತು ಬೆಲ್ಲ, ಸ್ವಲ್ಪ ಕಾಯಿ ತುರಿ ಹಾಕಿದ್, ಏಲಕ್ಕಿ ಪುಡಿ ಹಾಕಿದ್ರೆ ಬೆಲ್ಲದನ್ನ ರೆಡಿ ಆಗುತ್ತೆ. ಅದು ಶಿವನಿಗೆ ತುಂಬ ಇಷ್ಟವಾದ ಪ್ರಸಾದ ಅಂತ ನಾನು ಇಲ್ಲಿ ಬೆಲ್ಲದನ್ನ ರೆಡಿ ಮಾಡೋಕ್ಕೆ ಇಟ್ಬಿಟ್ಟು ನಾನು ಸಹ ರೆಡಿ ಆಗ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದು ದೇವ್ರಿಗೆ ದೀಪ ಹಚ್ಚಿ ನೀವು ಪೂಜೆ ಮಾಡಿ ಅಂತ ಹೇಳಿದೆ. ಅವರು ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸಿದ್ರು. ನೆಕ್ಸ್ಟು ದೇವ್ರ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ನಮ್ಮದು ಪತಿ ದೇವರ ಪೂಜೆ ಶುರು ಆಗುತ್ತೆ.
ಬರೀ ಅದೇ ತೆಗಿ ಅಂತಾರ ರಾಂಡಮ್ ಪೂಜೆ ಮಾಡ್ತಾ ಇದೀವಿ ಅನ್ನೋದು ತೆಗಿ ಅಂದಿದ್ದು ನಾನು.
ಈ ಒಂದು ವಾರ ಹೆಂಗಾಯಿತು ಅಂತಂದರೆ back to back back to back ಬಂದು ಒಂದೊಂದೇ ಒಂದೊಂದೇ ಏನೇನೋ ಪ್ರಾಬ್ಲಮ್ಸ್ಗಳೆಲ್ಲ ಶುರು ಆಯಿತು.
ಹೋಗ್ ಬಟ್ಟೆ ಹಾಕು ಹೋಗೀಗ.
ಫ್ರೆಂಡ್ಸ್, ನಾನು ನಿಮಗೆ ಮುಂದೆ ಶೇರ್ ಮಾಡ್ಕೋತೀನಿ ಏನೇನಾಯಿತು ಅಂತ. ನೋಡಿ, ಇವಾಗ ಇಲ್ಲಿ ಪೂಜೆ ಮಾಡೋಕ್ಕೆ ಅಂತ ಆರತಿ ಮಾಡೋಕ್ಕೆ ಕೆಂಪು ನೀರು ಮತ್ತು ತುಪ್ಪದ ದೀಪ, ಕಾಲು ತೊಳೆಯೋಕ್ಕೆ ತಟ್ಟೆ, ಅರಿಶಿನ, ಕುಂಕುಮ ಪ್ರತಿಯೊಂದೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ದೇವ್ರಿಗೆ ಪೂಜೆ ಮಾಡಿಬಿಡೋಣ ಅಂತ ನಾನು ಸಹ ಇವಾಗ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರಿಗೆ ಪೂಜೆ ಮಾಡಿದ್ದು ಆಮೇಲೆ ನೆಕ್ಸ್ಟು ಅವ್ರಿಗೆ ಪೂಜೆ, ಪಾದ ಪೂಜೆ ಮಾಡೋಣ ಅಂತ. ಆ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಇವಾಗ ಬಂದು ಹೊಸ್ಲಿಗೆ ಅವತ್ತು ಅಮಾವಾಸ್ಯೆ ಇರುತ್ತೆ ಅಲ್ವಾ, ಸೊ ನಿಂಬೆಹಣ್ಣು ದೃಷ್ಟಿ ತೆಗೆದು ಫಸ್ಟು ನಿಂಬೆಹಣ್ಣೆಲ್ಲ ಇಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತ ಎಲ್ಲ ಮುಗಿಸಿ ನೆಕ್ಸ್ಟು ಇವಾಗ
ಅಲ್ಲಿ ಮ್ಯಾಚ್ ಬಾಕ್ಸ್ ಕೊಡಲ್ಲಿ
ರೇಗಿಸ್ತಾಯಿದ್ರು ನನ್ನ ಮಕ್ಕಳೆಲ್ಲ. ಮಮ್ಮಿ ಕಾಲ ಮೇಲೆ ಕರ್ಪೂರ ಹಚ್ತೀಯ ಇವಾಗ ಮಮ್ ಪಪ್ಪನಿಗೆ ಅಂತ ಕೇಳ್ತಾಯಿದ್ರು. ಹಂಗೆ ಮಾತಾಡ್ತಾ ನಗಾಡ್ಕೊಂಡು ಇವಾಗ ಪೂಜೆ ಶುರು ಮಾಡ್ತಾಯಿದ್ದೀನಿ.
ಅರ್ಶಿನ ಕುಂಕುಮ ಅಲ್ಲೇ ಇಟ್ಬಿಟ್ಟ ತಿರ್ಗಾ.
ಮಾಮೂಲಿ ಪೂಜೆ ಅಂತ ಏನು ಸ್ಪೆಷಲ್ ಇಲ್ಲ, ಮಾಮೂಲಿ ಎಲ್ಲ ಹೆಂಗೆ ಮಾಡ್ತಾರೆ ಪೂಜೆ ಹಾಗೆ ಮಾಡಿದ್ದೀನಿ. ಕಾಲು ತೊಳೆದು ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಬಿಟ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಅವನು ಇದೇ ಮಾಡ್ಲಿ, ನೀನು ಇದೇ ಮಾಡು.
ಕಾರ್ ಕರ್ಪೂರನ ಕಾಲ ಮೇಲೆ ಇಡು ಮಮ್ಮಿ ಇಡು ಮಮ್ಮಿ ಅಂತ ಇದ್ದ ನನ್ನ ಮಗ. ಅದಕ್ಕೆ ನೋಡು ಇವಾಗ ಇಟ್ಟಿದ್ದೀನಿ ಅಂತ ಸುಮ್ಮನೆ ಒಂದು ಸತಿ ತೋರಿಸ್ಬಿಟ್ಟು ಅವನಿಗೆ ತಮಾಷೆ ಮಾಡಿಕೊಂಡು ಇವಾಗ ಕರ್ಪೂರದ ಆರತಿನ ಬೆಳಗ್ತಾಯಿದ್ದೀನಿ. ನಾವು ಕರ್ಪೂರದ ಆರತಿ ಬೆಳಗಿದ್ದಾದಮೇಲೆ ನೆಕ್ಸ್ಟು ಅವರಿಗೆ ಯಾವುದೇ ರೀತಿಯ ದೃಷ್ಟಿ ಏನೇ ಆಗಿದ್ರೂ ಹೋಗಲಿ ಅಂತ ಇವಾಗ ತುಪ್ಪದ ದೀಪದಲ್ಲಿ ಆರತಿ ಮಾಡ್ಕೋಬೇಕು. ಇವಾಗ ಅದು ಸಹ ಆರತಿ ಎಲ್ಲ ಮಾಡಿದ್ದಾದಮೇಲೆ ಅವರು ಕಾಲು ಕಾಲು ಮುಗಿದು ಅಲ್ಲಿ ಇಟ್ಟಿರ್ತೀವಲ್ಲ ಸ್ವಲ್ಪ ಅರಿ ಅರಿಶಿನ ಕುಂಕುಮನ ನಾವು ಇಟ್ಕೋಬೇಕು. ಇಟ್ಟಿದ್ದಾದಮೇಲೆ ಹೂವನ್ನು ಸಹ ನಾವು ಹೂವು ಮುಡ್ಕೊಂಡು ಚೂರು ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ವ್ರತದ ದಾರ ರೆಡಿ ಮಾಡಿದ್ದೆ ಅಲ್ವಾ, ಅದು ಒಂಬತ್ತೆಳೆ ದಾರನ ಐದು ಗಂಟೆ ಐದು ಗಂಟಾಕಿ ರೆಡಿ ಮಾಡ್ಕೊ ಮಾಡಿಟ್ಕೊಂಡಿದ್ದೆ. ಫಸ್ಟ್ ಅವರು ಕಟ್ಬಿಟ್ಟು ಆಮೇಲೆ ನಾನು ಕಟ್ಟಿಸ್ಕೊಂಡು ಇಲ್ಲಿಗೆ ನಮ್ಮ ಭೀಮನ ಅಮಾವಾಸ್ಯೆ ಪೂಜೆ ಬಂದು ಮುಗಿಯುತ್ತೆ. ನಾವು ನೆಕ್ಸ್ಟ್ ಹಂಗೆ ಪೂಜೆ ಮಾಡ್ತಾ ಇದ್ದಂಗೆ
ಅರ್ಶಿನ ಕುಂಕುಮ ಇಟ್ಬಿಟ್ಟು
ಮನೆಗೆ ನಮ್ಮ ಸಿಸ್ಟರ್ ಬಂದಿದ್ದರು. ಇವಾಗ ಅವ್ರ ಕೈಲಿ ಹಣೆಗೆ ಅರಿಶಿನ ಕುಂಕುಮ ಎಲ್ಲ ಇಡಿ ನೀವು ಅಂತ ಹಣೆಗಿಡಿಸ್ಕೊಂಡು ಮಾಮೂಲಿ ಪೂಜೆ ಮಾಡಿದ್ರೆ ಕೊಡ್ತಾರಲ್ವ, ಅದಕ್ಕೆ ಎಷ್ಟು ಎಷ್ಟು ಅಂತಿದ್ರು. ಇಲ್ಲಿ ನೋಡಿ ಒಂದೇ ನೋಟು ಒಂದೇ ನೋಟು ಅಂತ ತೋರಿಸ್ತಿದ್ದೆ. ಹಂಗೆ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ನಮ್ಮ ಸಿಸ್ಟರ್ ಬಂದರು. ಅವರೊಂದು ಸ್ವಲ್ಪ ಹೊತ್ತು ಅವ್ರು ಮಾಡಿದ ಪ್ರಸಾದನ ತಂದು ಕೊಟ್ಟಿದ್ದರು. ನಾನು ಹಿಂಗೆ ತಿರುಗಿ ಹಿಂಗೆ ತಿರುಗೋಷ್ಟ್ರಲ್ಲಿ ಅಲ್ಲಿ ನಮ್ಮ ಯಜಮಾನ್ರು ನಿಂತಿದ್ದವರು. ಪಟ್ಟಂತ ಇವರು ಪ್ರತ್ಯಕ್ಷ ಆಗಿ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. ಅವರು ಪ್ರಸಾದ ಎಲ್ಲ ಇಸ್ಕೊಂಡಿದ್ದಾದಮೇಲೆ ಅವ್ರ ಕಾಲು ಮುಗಿದು ಇಲ್ಲಿ ನೋಡಿ ನಮ್ಮ ಪಾಪು ಚೇಷ್ಟೆ ಶುರು ಮಾಡೈತೆ. ಆಮೇಲೆ ಅವ್ರು ಹೊರಡ್ತೀನಿ ಅಂದರು, ಸರಿ ಆಯಿತು ಅಂದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ದಾದಮೇಲೆ ಒಂದೆರಡು ರೀಲ್ಸ್ ಎಲ್ಲ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ವಿ. ಈಗ ದೇವ್ರ ಹತ್ರ ಇಟ್ಟಿದ್ದು ಪ್ರಸಾದ ಏನಾದರೂ ಸ್ವೀಟ್ ಎಲ್ಲ ತಿನ್ನಿಸ್ಬೇಕು ಅಂದರೆ ನಾನೇನು ಪ್ರಸಾ ಅಂದರೆ ಸ್ವೀಟ್ ಏನೂ ತರಿಸಿರ್ಲಿಲ್ಲ. ಸರಿ ದೇವ್ರ ಹತ್ರ ಇಟ್ಟಿದ್ದ ಪ್ರಸಾದನೇ ತಿನ್ನಿಸಿದ್ದೀನಿ.
ಇದು ಭಾನುವಾರ ಅಮಾವಾಸ್ಯೆ ಆಯಿತು. ನೆಕ್ಸ್ಟು ಮಂಡೇ ಟ್ಯೂಸ್ಡೇ ವ್ಲಾಗು ಎಲ್ಲ ಮಿಕ್ಸಪ್ ಮಿಕ್ಸಪ್ ಆಗಿದೆ. ಇವಾಗ ನಾನಿಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಮಾವಾಸ್ಯೆ ಕಳೆದ್ರೆ ಶ್ರಾವಣ ಶುರುವಾಗುತ್ತೆ ಅಲ್ವಾ, ಸೊ ನಾನಿಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಫಸ್ಟು ಮಾಡೋ ಕೆಲಸನೇ ನಾನು ರೂಮಿಂದ ಶುರು ಮಾಡ್ಕೋತೀನಿ. ಅದರಲ್ಲೂ ಇಲ್ಲಿ ವಾರ್ಡ್ರೂಬ್ನ ಫಸ್ಟು ಕ್ಲೀನ್ ಮಾಡ್ಕೋತೀನಿ ನಾನು. ಅಂದರೆ ಕ್ಲೀನಾಗೇ ಇರುತ್ತೆ. ಯಾವಾಗಾದರೂ ನಾನು ಎಲ್ಲಾದರೂ ಅರ್ಜೆಂಟಾಗಿ ಹೋಗೋ ಟೈಮ್ಗಳಲ್ಲಿ ನೋಡಿ ಈ ಥರ ಬಟ್ಟೆಗಳೆಲ್ಲ ತುರುಕಿಡೋದು, ಫುಲ್ ಎಲ್ಲ ಮೆಸ್ಸಪ್ ಆಗಿಬಿಟ್ಟಿರುತ್ತೆ. ಅದನ್ನು ಫೇ ಫಸ್ಟು ಬಂದು ಮೇಯ್ನ್ ನಾನು ವಾರ್ಡ್ರೂಬುಗಳು ಮತ್ತು ಬೀರುಗಳನ್ನೇ ಫಸ್ಟು ನೀಟ್ ಮಾಡಿ ಇಟ್ಕೊಳ್ಳೋದು. ಆಮೇಲೆ ನೆಕ್ಸ್ಟು ಕಿಚನ್ಗೆ ಹೋಗ್ತೀನಿ. ನಾನು ಇವಾಗ ಇಲ್ಲಿ ವಾರ್ಡ್ರೂಬ್ನ ಒಂದೊಂದೇ ಶೆಲ್ಫ್ಗಳಾಗಿ ಎಲ್ಲ ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಿಸಿ ಅದ್ರ ಜಾಗಕ್ಕೆ ಇಡ್ತಾಯಿದ್ದೀನಿ. ಇದೆಲ್ಲ ಲೆಹೆಂಗಾಗಳು ಸುಮ್ಮನೆ ತೆಗೆದಿಟ್ಟಿದ್ದೀನಿ, ಯಾವಾಗೂ ಹಾಕ್ಕೊಂಡಿಲ್ಲ. ಒಂದು ಸತಿ ಯಾವಾಗಾದರೂ ಹಾಕ್ಕೋಬೇಕು. ತುಂಬ ಚೆನ್ನಾಗಿತ್ತು ಇದು ಲೆಹೆಂಗಾ. ಫ್ರೆಂಡ್ಸ್, ಏನು ಗೊತ್ತಾ, ನಾವೇನೋ ಒಂದು ಅನ್ಕೋತೀವಿ, ಅದೇನೋ ಒಂದಾಗುತ್ತೆ. ನಾನಿಲ್ಲಿ ವಾರ್ಡ್ರೋಬು ಎಲ್ಲ ಕ್ಲೀನ್ ಮಾಡಿಕೊಂಡು ಶು ಗುರುವ ಭಾನುವಾರ ಅಮಾವಾಸ್ಯೆ ಅಂತ ನಾವು ಅವತ್ತೇನು ಮಾಡಿಲ್ಲ. ನೆಕ್ಸ್ಟ್ ಡೇಯಿಂದ ವಾರ್ಡ್ರೋಬ್ಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತು ಈ ರೇಷ್ಮೆ ಸೀರೆಗಳೆಲ್ಲ ಏನಾಗುತ್ತೆ, ಒಳ ಹಾಗೆ ಇಟ್ಟಿದ್ದಲ್ಲೇ ಒಂಥರ ಮುಗ್ಗು ಮುಗ್ಗು ಸ್ಮೆಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬಾ ಸೀರೆಗಳನ್ನೆಲ್ಲ ಸ್ವಲ್ಪ ಬಿಸ್ಲಿಗೆ ಹಾಕೋಣ ಅಂತ ಬಿಸ್ಲಿಗೆ ಹಾಕೋದು, ಮಡ್ಚ್ ಒಂದು ಐದು ನಿಮಿಷ ಅಲ್ಲಿ ಬಿಸ್ಲಿಗೆ ಹಾಕೋದು, ತಿರ್ಗಾ ಮನೆಗೆ ಬರೋದು, ಈ ಬಟ್ಟೆ ಮಡ್ಚಿಕ್ಕು, ಮತ್ತೆ ಇಲ್ಲಿ ಸೀರೆಗಳನ್ನೆಲ್ಲ ತಗೊಂಡೋಗು, ವಾರ್ಡ್ರೋಬಿಗೆ ಮಡಗು, ಸಾಕಾಗಿತ್ತು. ಫುಲ್ ಟಯರ್ಡ್ ಥರ ಆಗ್ಬಿಟ್ಟಿತ್ತು. ಇಲ್ಲಾಂದರೆ ಸೀರೆಗಳೆಲ್ಲ ಮುಗ್ಗು ಮುಗ್ಗು ಸ್ಮೆಲ್ ಬಂದ್ಬಿಡುತ್ತೆ. ಈಗ ವಾರ್ಡ್ರೋಬೆಲ್ಲ ಮುಗಿಸಿದ್ದಾದಮೇಲೆ ನನ್ನ ಮಗ ಸ್ಕೂಲಿಂದ ಬಂದ. ಬಂದಿದ್ದಾದಮೇಲೆ ಬಾಪ್ಪ ಮೇಲ್ಗಡೆ ಒಂದು ಸ್ವಲ್ಪ ಎಲ್ಲ ಡ್ರಾಯರೆಲ್ಲ ತೆಗೆದು ಒರೆಸಿ, ಗು ಫಸ್ಟು ಗುಡಿಸು, ಒಂದು ಬಟ್ಟೆ ಕೊಡ್ತೀನಿ, ಎಲ್ಲ ಒರೆಸ್ಕೊಡಿ ಬಂದೆ. ನಾವು ತ್ರೀ ಮಂತ್ಸ್ ಆಯ್ತು ಅಷ್ಟೇ ಮನೆಗೆ ಶಿಫ್ಟಾಗಿ. ಆವಾಗ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಮಾಡಿದ್ವಿ. ಅಂದರೂ ಈಗೇನೋ ಹಬ್ಬನ ಹಾಗೆ ಮಾಡೋಕ್ಕೆ ಮನಸ್ಸಿಲ್ಲ. ಸೊ ಅದಕ್ಕೆ ಒಂದು ಸತಿ ಎಲ್ಲ ಮತ್ತೆ ಎಲ್ಲ ಪಾತ್ರೆಗಳನ್ನೆಲ್ಲ ಇಳಿಸಿ ಗುಡಿಸಿಸಿ ಒರೆಸಿ ತಿರ್ಗಾ ಅಲ್ಲಿಸ್ತಾ ಇದ್ದೀನಿ. ಅಣ್ಣ ತಮ್ಮ ಇಬ್ಬರೂ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ. ಇವಾಗ ನೋಡಿ ಅವ್ನು ಪರ್ಕೆಲೆಲ್ಲ ಗುಡಿಸ್ಕೊಂಡು ಮತ್ತೆ ಒಂದು ಬಟ್ಟೆ ಕೊಡ್ತೀನಿ, ಒರೆಸ್ತಾನೆ. ಇದ್ದಂತೂ ಏನು ಡಸ್ಟು ಏನು ಗಲೀಜಾಗಿರಲಿಲ್ಲ. ಮತ್ತೆ ವಾಪಸ್ ಕೊಡ್ತೀನಿ ಅದ್ರ ಜಾಗಕ್ಕೆ ಎತ್ತಿಡ್ತಾನೆ.
ಅಲ್ಲಿಗೆ ಮೇಲ್ಗಡೆ ವಾರ್ಡ್ರೋಬ್ಗಳದ್ದು ಕೆಲಸ ಫಿನಿಶ್ ಆಯಿತು. ಮತ್ತು ಇದು ಬಂದು ವಾರ್ಡ್ರೋಬಲ್ಲಿ ನನ್ನೊಂದು ಒಂದು ಡ್ರಾಯರ್ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ಇದರಲ್ಲೆಲ್ಲ ನನ್ನ ಐಟಮ್ಸ್ಗಳೇ ಇರುತ್ತೆ. ಏರ್ ಡ್ರೈಯರು ಮತ್ತು ಏರ್ ಸ್ಟ್ರೈಟ್ನರು, ಬ್ಯಾಂಗಲ್ಸು, ನಂದು ಏನೇ ಒಂದು ಪದಾರ್ಥ ಇದ್ರೂ ಸಹ ನಾನು ಇಲ್ಲೇ ಎಲ್ಲ ಜೋಡಿಸಿಟ್ಕೋತೀನಿ. ಈಗ ನಾವು ಎಷ್ಟೇ ನೀಟಾಗಿ ಜೋಡ್ಸೋಕೆ ಹೋದ್ರೂ ಮತ್ತೆ ಎಲ್ಲಾದರೂ ಹೋಗಬೇಕು ಅರ್ಜೆಂಟ್ ಟೈಮ್ಗಳಲ್ಲಿ ಏನಾಗುತ್ತೆ, ಮತ್ತೆ ಎಲ್ಲ ಕದಲಿಸಿ ಕದಲಿಸಿ ಎಲ್ಲ ಹಾಳು ಮಾಡ್ಕೋತೀನಿ. It's okay, ಏನು ಮಾಡೋಕ್ಕಾಗಲ್ಲ. ಫ್ರೀ ಇದ್ದಾಗೆಲ್ಲ ಜೋಡಿಸ್ಕೊಳ್ಳೋಣ. ಮತ್ತು ಹಂಗೆ ಗಲೀಜು ಗಲೀಜಾಗುತ್ತೆ. ಗಲೀಜು ಅಂತ ಅಂದರೆ ಮೆಸ್ಸಪ್ ಆಗಿಬಿಡುತ್ತೆ ಅಷ್ಟೇ ಅದು. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಡ್ರಾಯರ್ದು ಎಲ್ಲ ಸಹ ಜೋಡಿಸಿದ್ದಾಯಿತು. ನನ್ನ ವಾರ್ಡ್ರೋಬ್ ಆಯಿತು. ನೆಕ್ಸ್ಟ್ ಇವಾಗ ನೋಡಿ, ಇದು ನಮ್ಮ ಹಸ್ಬೆಂಡು, ನನ್ನ ಮಗಂದು ವಾರ್ಡ್ರೋಬು, ಅದನ್ನು ಮಾಡಬೇಕು. ಈ ಕಡೆ ನಂದು ನನ್ನ ವಾರ್ಡ್ರೋಬ್ದು ಅರ್ಧಂಬರ್ಧ ಮಾಡಿ ಈ ಕಡೆ ಬಿಟ್ಟಿದ್ದೀನಿ. ಸೀರೆಗಳ್ದಂತೂ ನೋಡಿ ಎಲ್ಲ ಗಾಳೀಲಿ ಹಾಕಿ ಹಾಕಿ ತಂದು ಹಾಕಿರೋದಕ್ಕೆ ಒಂಥರ ಸೀರೆಗಳು ಸಹ ಫ್ರೆಶ್ಶಾಗಿ ಕಾಣ್ತಾ ಇದೆ. ಮತ್ತು ಇವಾಗ ಈ ಕಡೆ ಬೀರು, ಮೂರು ವಾರ್ಡ್ರೋಬು ಒಂದು ಬೀರು, ಪ್ರತಿಯೊಂದು ಎಲ್ಲ ಮಾಡೋಷ್ಟ್ರಲ್ಲಿ ಸಾಕಾಯಿತು. ನೋಡಿ ಇವಾಗ ಬೀರುನು ಸಹ ಸ್ಯಾರಿಗಳನ್ನ ಎಲ್ಲ ಮಡಚಿ ಇಟ್ಟಿದ್ದಾಯಿತು. ಈ ಬೀರುನಲ್ಲಿ ಬಂದು ನಾ ನಮ್ಮ ಹಸ್ಬೆಂಡು ಮತ್ತು ಮಕ್ಳುಗಳ್ದೆಲ್ಲ ಹೊಸ ಬಟ್ಟೆಗಳನ್ನೆಲ್ಲ ಇದರಲ್ಲಿ ಇಡ್ತೀನಿ. ಮತ್ತು ನಾನು ವಾರ್ಡ್ರೋಬ ಹ್ಯಾಂಗರ್ಗಳ್ಗೆ ಹಾಕಿದ್ದೀನಿ, ಯಾಕಂದರೆ ಸೀರೆ ಮಡಚಿಟ್ರೆ ರೇಷ್ಮೆ ಸೀರೆ ಹೋಗ್ಬಿಡುತ್ತೆ ಅಂತ ಹ್ಯಾಂಗರ್ಗೆ ಹಾಕ್ಬಿಟ್ಟು ಇದನ್ನು ನನ್ನ ವಾರ್ಡ್ರೋಬಲ್ಲೇ ಇಟ್ಕೊಂಡಿದ್ದೀನಿ. ಬಳೆ ಸ್ಟ್ಯಾಂಡು ಸಹ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇವೆಲ್ಲ ಡೈಲಿ ಯೂಸು ನೈಟಿ ಮತ್ತು ಚೂಡಿದಾರು ಪ್ರತಿಯೊಂದನ್ನು ಸಹ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಹಸ್ಬೆಂಡ್ ಡೈಲಿ ಯೂಸ್ ಬಟ್ಟೆಗಳನ್ನೆಲ್ಲ ಮಡಚಬೇಕು. ಬಟ್ಟೆಗಳೆಲ್ಲ ಮಡಚಿ ಮಡಚಿನೇ ಸಾಕಾಯಿತು. ನೆಕ್ಸ್ಟು ನಾನು ದೇವ್ರಿಗೆ ಅಂತ ದುಡ್ಡೆಲ್ಲ ಕೂಡಿಡ್ತಾ ಇರ್ತೀನಿ ಒಂದು ವರ್ಷದಲ್ಲಿ. ಅದರಿಂದ ನೋಡಿ ಇದು ಕರ್ಪೂರ ಬೆಳಗದು ತೊಗೊಬರೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಇವಾಗ ಇಲ್ಲಿ ಬಂದು ಒಂದು ಟೂ ಬಾ ಸೋಮವಾರ ಮಂಗಳವಾರ ಮೂರು ದಿವಸದ್ದು, ಬುಧವಾರ ಮೂರು ದಿವಸದ್ದು ವ್ಲಾಗ್ ಬಂದು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ ನಿಮಗೆ. ಇದಾದಮೇಲೆ ತೊಗೊಂಡು ಬಂದ್ವಿ, ಆಯಿತು. ನೆಕ್ಸ್ಟ್ ಇದಾದಮೇಲೆ ಏನಾಯಿತು ಅಂತ ಶೇರ್ ಮಾಡ್ಕೋತೀನಿ, ಪ್ಲೀಸ್.